ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಾನು ನಿನ್ನೆ ಸಂಚಿಕೆಯಲ್ಲಿ ಮದುವೆ ಆಗೋ ಹುಡುಗ ಅಥವಾ ಮದುವೆ ಆಗೋ ಹೆಣ್ಮಗುಗೆ ಮನೇಲಿರೋರೇ ಮಾಟಮಂತ್ರ ಮಾಡಿಸಿ ಮದುವೆನೇ ಆಗಬಾರ್ದು ಅಂಥೇಳಿ ವಿವಾಹ ಪ್ರತಿಬಂಧಕ ದೋಷವನ್ನು ಮಾಟ ಮಂತ್ರ ತಂತ್ರ ಪ್ರಯೋಗದಿಂದ ಮಾಡಿದರು. ಅಂಥ ಸಿಚುಯೇಷನ್ ಇದ್ದಾಗ ಮಾಟಮಂತ್ರ ಮಾಡಿಸಿದ್ರೂ ಕೂಡ ನಾವು ಮದುವೆ ಆಗಬೇಕು ಅನ್ನೋದಾಗಿದ್ದರೆ ಏನು mudra mantra tantra ಮಾಡಬೇಕು ಅಂತ ಹೇಳಿ ನಾನು ನಿನ್ನೆ ಸಂಚಿಕೆ ತಿಳಿಸ್ಕೊಟ್ಟಿದ್ದೆ. ಕಳೆದ ಒಂದು ವಾರದಿಂದ ನಾನು ಈ ಮದುವೆಗೆ ಸಂಬಂಧಪಟ್ಟಂಥ ದೋಷಗಳು, ಎಷ್ಟೋ ಜನ ಮದುವೆನೇ ಆಗ್ತಾ ಇಲ್ಲ, ಎಷ್ಟೋ ಜನ ಮದುವೆ ಆದಮೇಲೆ 108 ಸಮಸ್ಯೆಗಳು, divorce ಆಯಿತು, ಗಂಡ ಸತ್ತೋದ, ಇಲ್ಲ ಹೆಂಡತಿ ಸತ್ತೋದ್ಲು, ಮಕ್ಕಳೇ ಆಗ್ತಿಲ್ಲ, ಮದುವೆ ಆದಮೇಲೆ ಗಂಡ ರೋಗಿಷ್ಠ ಆದ, ಮದುವೆ ಆದಮೇಲೆ ಹೆಂಡತಿ ರೋಗಿಷ್ಠೆ ಆಗಿಬಿಡ್ತಾಳೆ, ಹೀಗೆ ಹಲವಾರು ಸಮಸ್ಯೆಗಳನ್ನೆಲ್ಲ ಮದುವೆ ಆದಮೇಲೆ ಸೃಷ್ಟಿ ಆಯಿತು. ಅದಕ್ಕೆ ಮುಂಚೆ ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿದ್ವಿ. ಮದುವೆ ಆದಮೇಲೆ ಈ ಪ್ರಾಬ್ಲಮ್ಸ್ ಆಯಿತು ಅಂತಂದರೆ ಭಾಳ ತುಂಬ ಅದನ್ನು ಯಾವ ರೀತಿ ನಿಭಾಯಿಸ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ, ಹಂಗಾಗ್ಬಿಡ್ತದೆ. ಯಾಕಾದ್ರೂ ಮದುವೆ ಆದ್ನೋ ಅನ್ಸ್ಬಿಡ್ತದೆ. ನಾನು ಈಗಾಗಲೇ ಭಾಳ ವೆರೈಟೀಸ್ ಎಲ್ಲ ಥರ ಮದುವೆ ಆದಮೇಲೆ ಏನೇನು ದೋಷಗಳಿದೆ ಅನ್ನೋದನ್ನು ನಾನು ತಿಳಿಸ್ತಾ ಬರ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಮದುವೆ ಆಗೋ ಇರುತ್ತೆ, ಮದುವೆ ಆದಮೇಲೆ ಕೆಲವರು ಹೆಣ್ಣು ಮಕ್ಕಳು ಮದುವೆ ಮಾಡ್ಕೊಂಡ್ಬಿಡ್ತಾರೆ ದುಡ್ಡಿನ ಆಸೆಗೆ, ಅವನ ಆಸ್ತಿಗೋಸ್ಕರ ಮದುವೆ ಮಾಡ್ಕೋತಾರೆ. ಕೆಲವು ಗಂಡು ಹುಡುಗರು ಹಣಕ್ಕೋಸ್ಕರ ಅವ್ರ ಮನೆ ಹೆಣ್ಣು ಮನೆಯಲ್ಲಿ ಜೋರಾಗಿ ಆಸ್ತಿ ಇದೆ ಅಂಥೇಳಿ ಮದುವೆ ಮಾಡ್ಕೊಳ್ತಾರೆ. ನಾನು ತಗೊಳ್ಳೋದು 25,000 ರೂಪಾಯಿ ಸಂಬಳ, ಕೋಟ್ಯಾಧಿಪತಿ ಆಗಬೇಕು ಅಂದರೆ ನಾನು ಕೋಟ್ಯಾಧಿಪತಿ ಮನೇಲಿ ಇರೋಳನ್ನೇ ಮದುವೆ ಆಗಬೇಕು ಅಂತ ಇವನ್ ಚಿಂತೆ ಗಂಡು ಹುಡುಗಂದು. ಮನೇಲೆಲ್ಲರೂ ಅಷ್ಟೇ, ಅಪ್ಪ ಅಮ್ಮ ನೋಡೋ ಜೋರ ಶ್ರೀಮಂತ ಆಗಿರೋ ಹುಡುಗಿ ಲವ್ ಮಾಡೋ, ಕೋಟ್ಯಾಧಿಪತಿ ಆಸ್ತಿ ಇರೋಂಥ ಮಗಳನ್ನೇ ಮದುವೆ ಮಾಡ್ಕೊಂಬಿಡೋಣ, ಅವಳು ಹೆಂಗಾರು ಇರಲಿ ಬಿಡು, ಒಂದು ಕಣ್ಣು ಕಾಣುತ್ತಾ ಪರವಾಗಿಲ್ಲ, ದಪ್ಪ ಇದ್ದಾಳ ಪರವಾಗಿಲ್ಲ, ಏನೋ ಒಟ್ಟಿನಲ್ಲಿ ಆಸ್ತಿ ಸಿಗಬೇಕು ಅಂದರೆ ಒಂದು ಮದುವೆ ಮಾಡ್ಕೊಂಬಿಡೋದು. ಇದು ತಂದೆ ತಾಯಿ ಹೇಳ್ಕೊಡೋದು ಮಗನಿಗೆ. ಹುಡುಗನಿಗೂ ಅದೇ ಆಸೆ, ನಾವು ತೊಗೊಳ್ಳೋ 25-35 ಸಾವಿರ ರೂಪಾಯಿಗೆ ಮನೇಲಿ ಬೆಂಗಳೂರಲ್ಲಿ ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಪೆಟ್ರೋಲ್ ಚಾರ್ಜು, ಡೀಸೆಲ್ಲು ಇವೆಲ್ಲ ನೋಡಿದಾಗ ನನ್ನ ಸಂಬಳ ಎಲ್ಲಿ ಉಳೀತದೆ, ಅದಕ್ಕೆ ದೊಡ್ಡ ಶ್ರೀಮಂತರ ಮನೇಲಿ ಮದುವೆ ಮಾಡ್ಕೊಂಬಿಟ್ರೆ ಆರಾಮಾಗಿರ್ಬೋದಲ್ಲ ಅಂತ ಗಂಡು ಹುಡುಗನ ಆಸೆ. ಕೆಲವು ಹೆಣ್ಮಕ್ಳು ಕಡು ಬಡತನದಲ್ಲಿ ಬೆಳೆದಿರ್ತಾರೆ, ಮೀಡಿಯಂ ಕ್ಲಾಸಲ್ಲಿ ಇರ್ತಾರೆ ಹೆಣ್ಮಕ್ಳು. ಅವರೆಲ್ಲ ದೊಡ್ಡ ಶ್ರೀಮಂತರ ಮನೆ ಹುಡುಗನ್ನೇ ಮದುವೆ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಅಷ್ಟು ಬಡತನ ಇದೆಯಲ್ಲ, ನಮ್ಮ ಅಪ್ಪನ ಹತ್ರ ಕಾರ್ ಇಲ್ಲ, ಸೈಟ್ ಇಲ್ಲ, ಒಳ್ಳೆ ಬಂಗ್ಲೆ ಇಲ್ಲ, ಮನೆ ಇಲ್ಲ. ಆದ್ದರಿಂದ ಶ್ರೀಮಂತರ ಮನೆಗೆ ಹೋಗಿ ನಾವು ಸೊಸೆಯಾಗಿ ಹೋಗ್ಬಿಟ್ರೆ ಎಲ್ಲ ಆನಂದವಾಗಿ ಎಂಜಾಯ್ ಮಾಡ್ಬೋದು, ಅಲ್ಲಿಗೋದ್ಮೇಲೆ ನನ್ನ ಅಪ್ಪನ ಮನೆಯೂ ಉದ್ಧಾರ ಮಾಡ್ಬೋದು ಅಂತ ಹೆಣ್ಮಕ್ಳು ಕೆಲವು ಭಾವನೆ ಇರ್ತದೆ. ಯಾವುದೇ ಒಬ್ಬರು ಮನೆಯಲ್ಲಿ ಒಂದು ಹುಡುಗಿನ ಮದುವೆ ಮಾಡ್ಕೊಂಬಂದರು. ಅವ್ರ ತಂದೆ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಿದ್ರು. ಇಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳಲ್ಲಿ ದೊಡ್ಡ ಮಗಳು ಮದುವೆ ಆಯಿತು. ಮದುವೆ ಆಗಿಬಿಟ್ಟು ಗಂಡನ ಮನೆಗೆ ಹೋದ್ಲು. ಆ ಗಂಡನ ಮನೆಯಲ್ಲಿ ಭಾಳ ಜೋರಾಗಿ ಶ್ರೀಮಂತರು ಅವರು. ಸುಮಾರು ಅಂಗಡಿ ಬಾಡಿಗೆ ಬರ್ತದೆ, ತಿಂಗಳಿಗೆ ಒಂದು 5 ರಿಂದ 6 ಲಕ್ಷ ಬಾಡಿಗೆ ಬರ್ತದೆ. ಅದಲ್ಲದೆ ಹುಡುಗ ಸಂಪಾದನೆ ಮಾಡ್ತಾನೆ. ಸುಮಾರು ಸಣ್ಣ ಪುಟ್ಟ ಯಾವುದಾದ್ರು ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳಿವೆ, ಏನೋ ಒಂದು ಮ್ಯಾನುಫ್ಯಾಕ್ಚರ್ ಮಾಡೋ ಫ್ಯಾಕ್ಟ್ರಿ. ತಿಂಗಳು ಇಲ್ಲ ಅಂದ್ರೆ ಅವ್ರಿಗೊಂದು 10ರಿಂದ 15 ಲಕ್ಷ ರೂಪಾಯಿ ಆದಾಯ ಇದೆ ಒಂದು ತಿಂಗಳಿಗೆ. ಅಂಥ ಮನೆಗೆ ಹೋಗ್ತಾಳೆ ಈ ಹುಡುಗಿ. ಹೆಂಗೋದ್ಲು? ಇಂಥದ್ನೇ ಹುಡುಕ್ತಾ ಇರ್ತಾಳೆ ಕೆಲವು ಹೆಣ್ಮಕ್ಳು. ಅವನ ನಂಬರ್ ತೊಗೊಂಡ್ಲು, ಹೆಂಗೋ ತೊಗೊಂಡ್ಲು, ಮೆಸೇಜ್ ಮಾಡೋಕ್ಕೆ ಶುರು ಮಾಡಿದ್ಲು, ಲವ್ ಆಯಿತು, ಲವ್ ಮಾಡಿದ್ರು, ಹೆಂಗೋ ಆ ಮನೆ ಸೊಸೆಯಾಗಿ ಸೇರ್ಕೊಂಬಿಟ್ಲು. ಆ ಮನೆ ಸೊಸೆಯಾಗಿ ಹೋಗ್ಬೇಕು ಅಂದರೆ 3 ವರ್ಷ ಕಷ್ಟಪಟ್ಟಿದ್ದಾಳೆ. ಅವನ ಜೊತೆ ಮಾತುಕತೆ ಆಡಿ, ಲವ್ ಮಾಡಿ, ಮೀಟ್ ಮಾಡಿ ಎಲ್ಲ ಅವನ ಬುಟ್ಟಿಗೆ ಹಾಕ್ಕೊಂಡು ಅವನನ್ನು ತನಗೆ ವಶೀಕರಣ ಮಾಡಿಕೊಂಡು ಮದುವೆ ಆಗ್ತಾಳೆ. ಮದುವೆ ಆದಮೇಲೆ ಅವಳು ನಿಧಾನಕ್ಕೆ ಗಂಡನ ವ್ಯವಹಾರ ನೋಡ್ಕೋತಾಳೆ. ಗಂಡನಿಗೆ ಎಷ್ಟು ಸಂಬಳ ಬರುತ್ತೆ, ಗಂಡನ ಕೆಲಸ ಏನು, ಬಾಡಿಗೆ ಎಷ್ಟು ಬರುತ್ತೆ, ಎಷ್ಟು ಬಿಲ್ಡಿಂಗ್ ಇದೆ, ಎಷ್ಟು ಅಂಗಡಿಗಳು ಬಾಡಿಗೆ ಕೊಟ್ಟಿದ್ದಾರೆ, ಎಷ್ಟು ಸೈಟ್ ಇದೆ, ಇದೆಲ್ಲ ಅಬ್ಸರ್ವ್ ಮಾಡ್ತಾಳೆ. ಒಂದು ವರ್ಷ ಆದಮೇಲೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡ್ಲು. ಆ ಮನೆಯಲ್ಲಿ ಎಲ್ಲರೂ ನಂಬಿಟ್ಲು, ಈ ಹುಡುಗಿ ನಂಬಿಟ್ರು. ನಂಬಿದ ಮೇಲೆ ನಿಧಾನಕ್ಕೆ ಗಂಡನ್ನ ಕಂಟ್ರೋಲ್ ತೊಗೊಂಡು, ನಮ್ಮ ಅಪ್ಪಂಗೆ ಒಂದು ಸೈಟ್ ಕೊಡಿಸಿ, ನಮ್ಮ ಅಪ್ಪನ ಮೇಲೆ ಪ್ರಾಬ್ಲಮ್ ಇದೆ, ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಒಂದಷ್ಟು ದುಡ್ಡು ಕೊಡಿ, ಟ್ರೀಟ್ಮೆಂಟ್ ಮಾಡಿಸ್ತೀನಿ, ಏನೋ ಹೆಂಡ್ತಿ ಅಲ್ವಾ ಅಂದ್ಬಿಟ್ಟು ಗಂಡ ತಂದೆ ಮನೆಗೆ, ಅಂದರೆ ಹೆಂಡ್ತಿ ತಂದೆ ಮನೆಗೆ ಎಲ್ಲ ಸೌಕರ್ಯ ಮಾಡಿ ಯಾವ ಲೆವೆಲ್ಗೆ ಹೋಯ್ತು ಅಂತಂದರೆ, ಅವಳು ಕಡೆ ಪಕ್ಷ ಇಲ್ಲ ಅಂದ್ರೂ ಅವಳ ಹೆಸರು ಈಗ 4 ಸೈಟ್ ಇದೆಯಂತೆ, ಆ ಲೆವೆಲ್ ಸೈಟ್ ಮಾಡಿಸ್ಕೊಂಡಿದ್ದಾಳೆ. ಸುಮಾರು ಒಡವೆಗಳು, ಬೆಳ್ಳಿ, ಚಿನ್ನ, ಆಮೇಲೆ ಇನ್ನೊಂದಷ್ಟು ಕ್ಯಾಶು ಅವಳಲ್ಲಿ FD ಇಡ್ಸಿದ್ದಾರೆ. ಎಲ್ಲ ಮಾಡಿಕೊಂಡು ಆ ದುಡ್ಡಲ್ಲೇ ತಂಗಿಗೂ ಇನ್ನೊಂದು ಮದುವೆ ಮಾಡುತ್ತಾಳೆ. ಭಾಳ ಜೋರಾಗಿ ಗಂಡನ ಮನೆ ದುಡ್ಡೆಲ್ಲ ತೊಗೊಂಡು ಅಪ್ಪನ ಮನೆಗೆ ಹಾಕೋದು, ಅಪ್ಪನ ಮನೆ ಕಡೆ ಇಂಪ್ರೂವ್ ಮಾಡೋದು. ಅಪ್ಪ ಜಮೀನು ತೊಗೊಂಡ, ಸೈಟ್ ತೊಗೊಂಡ, ಮಗಳು ಮದುವೆ ಮಾಡಿಸ್ದ, ಎರಡನೇ ಮಗಳಿಗೆ, ದೊಡ್ಡ ಮಗಳು ಆದಾಯದಿಂದ, ದೊಡ್ಡ ಮಗಳು ಕೊಡೋ ದುಡ್ಡಿಂದ, ಇದೆಲ್ಲ ಗೊತ್ತಿಲ್ಲ. ಇದ್ದಕ್ಕಿದ್ದಾಗೆ ನನ್ನ ಮಾವ ಶ್ರೀಮಂತ ಹೆಂಗಾದ, ಇದ್ದಕ್ಕಿದ್ದಾಗೆ ನಮ್ಮ ಮಾವನ ಮನೆ ಚೇಂಜ್ ಆಯ್ತಲ್ಲ, ನಾವು ಮದುವೆ ಮಾಡ್ಕೊಂಡು ಬಂದಾಗ ಹಂಗಿರ್ತಾರೆ, ಇದು 1.5 ವರ್ಷ 2 ವರ್ಷದೊಳಗೆ ಹಿಂಗೆ ಹೆಂಗಾಯ್ತು ಅಂತ ಆಗ ಯೋಚನೆ ಮಾಡಿದಾಗ ಅವಳ ಬ್ಯಾಂಕ್ ಟ್ರಾನ್ಸಾಕ್ಷನ್ಸು, ಅವಳ ಬ್ಯಾಂಕ್ ವ್ಯವಹಾರ, ಅವಳ ಮೊಬೈಲು ಎಲ್ಲ ಗಂಡ ನೋಡಿದಾಗ ಹೆಂಡ್ತಿ ಎಲ್ಲ ಅಪ್ಪನ ಮನೆಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾಳೆ ಅಂತ ಗೊತ್ತಾಯಿತು. ಈ ಒಂದು ಇದರಲ್ಲಿ ಮಾತುಕತೆಯಾಗಿ ಕೊನೆಗೆ ಅವರವರ ವೈಮನಸ್ಸು ಎಲ್ಲ ಬಂದು divorce ಕೊಟ್ಟೋಯ್ತು. ನೀನು ನಮ್ಮನೆ ಇದ್ಕೊಂಡು ನಮಗೆ ಮೋಸ ಮಾಡ್ತಿದ್ಯಾ ನೀನು ಅಂತ ಗಂಡ, ನಮ್ಮನೆ ಸೊಸೆಯಾಗಿ ನಮಗೆ ಮೋಸ ಮಾಡ್ತಿದ್ಯಾ ಅಂತ ಅತ್ತೆ ಮಾವ ಎಲ್ಲ. ಇದು ಒಂದು ಸ್ಟೋರಿ. ಇನ್ನೊಂದು, ಮಗಳನ್ನೇ ಶ್ರೀಮಂತರ ಮಗಳನ್ನೇ ಮದುವೆ ಮಾಡ್ಕೊಂಡ್ಬಿಟ್ರೆ ಅಂಥೇಳಿ ಒಂದು ಹುಡುಗ ಶ್ರೀಮಂತರ ಮನೆ ಹುಡುಗ ಯಾವ ಜಾತಿ ಆದ್ರೂ ಪರವಾಗಿಲ್ಲ ಮದುವೆ ಮಾಡ್ಕೋಬೇಕು ಅನ್ಸ್ಬಿಟ್ಟಿದೆ ಅವನಿಗೀಗ. ದುಡ್ಡು ಬೇಕು, ಹುಡುಗಿ ಬೇಡ, ಸಂಸಾರ ಸುಖ ಬೇಡ, ಹಣ ಬೇಕು. ಯಾಕಂದರೆ ಇವತ್ತು ಹಣನ ನಿಂತಿರೋದೇ, ಹಣ ಇದ್ರೇ ಡಿಗ್ನಿಟಿ, ಗೌರವ. ಹಣ ಇಲ್ಲ ಅಂದರೆ ಭಿಕ್ಷುಕಂಗಿಂತಲೂ ಕಡೆ. ಈ ಹುಡುಗ ಈ ಕಡೆ ಸೈಡ್ನಲ್ಲಿ ಏನು ಮಾಡ್ತಿದ್ದಾನೆ, ಬೇರೆ ಯಾವುದೋ ಒಂದು ಹುಡುಗ ಶ್ರೀಮಂತರ ಮನೆ ಹುಡುಗಿನ ಅವಳು ಹೋಗೋ ಬರೋ ನೋಡಿಕೊಂಡು, ಅವಳ ವ್ಯವಹಾರ, ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಏನು ಓದ್ತಾಳೆ, ಏನು ಬಿಡ್ತಾಳೆ ಎಲ್ಲ ನೋಡಿ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತೊಗೊಂಡು ಇನ್ಫಾರ್ಮೇಷನ್ ತೊಗೊಂಡು, ಯಾರ ಕಡೆ ಮುಖಾಂತರ ಮೊಬೈಲ್ ತೊಗೊಂಡು, ಸುಮ್ಮನೆ ವಾಟ್ಸಪ್ಪಲ್ಲಿ ಮೊಬೈಲ್ ಮಾಡೋದು, ಫ್ರೆಂಡಾಗಿ ಮಾಡಿ ಮಾಡಿ ಕೊನೆಗೆ ಅವಳು ಬ್ರೈನ್ ವಾಶ್ ಮಾಡಿ ಯಾವ ಲೆವೆಲಿಗೆ ತಂದ್ಕೊಂಡು ಅವನು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ಹುಡುಗಿ ನನಗೆ ಮದುವೆ ಆಗೋದಾದರೆ ನಿನಗೆ ಆ ಹರಕೆ ಏನೋ ಒಂದು ಮಾಡ್ತಿದ್ದ ಹರಕೆ ಕಟ್ಕೊಂಡ್ಬಿಟ್ಟಿದ್ದಾನೆ. ಅವಳು ಇವನಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಇವನು ಮದುವೆ ಆಗಬೇಕೀಗ, ಮದುವೆ ಇನ್ನೇನು ಮಾಡ್ಕೋಬೇಕು ಅನ್ನೋ ಲೆವೆಲಲ್ಲಿದ್ದಾನೆ. ಆದರೆ ಮನೆಯವ್ರು ಒಪ್ತಿಲ್ಲ, ಇವ್ನು ಸರಿ ಇಲ್ಲ, ಹುಡುಗ ಬಡವ, ನಮ್ಮ ಲೆವೆಲ್ ಏನು, ನಮ್ಮ ಅಂತಸ್ತೇನು, ಕೋಟಿಗಟ್ಟಲೆ ಆಸ್ತಿ ಅವ್ನಿಗೇನು ಇಲ್ವಲ್ಲ ಹಾಗೆ ಅಂತ ತಂದೆ ತಾಯಿಗಳು ವಿರೋಧ ಮಗಳಿಗೆ. ಮಗಳು ನಾನು ಅವನೇ ಮದುವೆ ಮಾಡ್ಕೋಬೇಕು ಆ ಲೆವೆಲ್ ತಂದಿಟ್ಟಿದ್ದ ನೋಡಿ ಇವನು. ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಾನಷ್ಟೇ, ಅವ್ರ ಮೇಲೆ 5 ಕಾರ್ ಇದೆ, ಸುಮಾರು ಆಸ್ತಿ ಇದೆ, ಜಮೀನಿದೆ, ಎಲ್ಲ ಇದೆ. ಒಂದು ಹೆಣ್ಣು ಒಂದು ಗಂಡು, ಮಗ ಇಂಜಿನಿಯರ್ ಓದ್ತಾನೆ, ಮಗಳು ಕೂಡ ಇಂಜಿನಿಯರ್ ಓದಿಸಿದ್ದಾರೆ. ಆದ್ರೆ ಇವಳು ಈ ಹುಡುಗನೇ ಮದುವೆ ಆಗಬೇಕು ಅಂತ ಹೇಳಿ ಹಠ ಹಿಡಿದು ಬಿಟ್ಟಿದ್ದಾಳೆ. ಹುಡುಗ ಹುಡುಗಿನ ಹೆಂಗೋ ಮಾಡಿ ಹರಕೆ ಕಟ್ಟಿ ಯಾವ ದೇವ್ರಿಗೋ ಮಾಡಿ ಏನೋ ಮಾಡಿ ಅವಳನ್ನ ಯಾವ ರೀತಿ ನಂಬಿಸಿದಾನೆ ಅಂದರೆ ಬಿಟ್ಟರೆ ಬದುಕದೇ ಇಲ್ಲ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾನೆ. ಆ ಲೆವೆಲ್ಲಿಗೆ ಒಬ್ಬ ಶ್ರೀಮಂತರ ಮನೆ ಹುಡುಗಿನ ಪ್ರೀತಿಸಿ ಮದುವೆನೂ ಮಾಡ್ಕೊಂಡ್ಬಿಡ್ತಾನೆ. ಎಲ್ಲಿ? ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಹುಡುಗಿಗೆ ತಂದೆ ತಾಯಿಗೆ ಗೊತ್ತಿಲ್ಲ, ಹುಡುಗಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡ್ಬಿಡ್ತಾನೆ. ಹುಡುಗನ ತಂದೆ ತಾಯಿ ಬಂದಿದ್ದಾರೆ ಸಬ್ ರಿಜಿಸ್ಟರ್ ಆಫೀಸ್ಗೆ. ಯಾಕಂದ್ರೆ ಹುಡುಗನ ತಂದೆ ತಾಯಿನೂ ಕೂಡ ಅವರು ಹಣದ ಆಸೆಗೋಸ್ಕರನೇ ಮಗನ್ನ ಮಾರ್ಕೋತಾ ಇದ್ದಾರೆ. ಮದುವೆ ಎಲ್ಲ ಆಯಿತು. ಮದುವೆ ಎಲ್ಲ ಆದಮೇಲೆ ನಿಮ್ಮ ಅಪ್ಪನ ಹತ್ರ ಒಂದು ಬೈಕ್ ತೆಕ್ಕೊಡೋಕೆ ಹೇಳು, ಒಂದು ಸೈಟ್ ಕೊಡ್ಸೋಕೆ ಹೇಳು. ಮನೇಲಿ ಅವಳಿಗೆ ವಿಚಿತ್ರವಾದ ಹಿಂಸೆ ಕೊಡೋಕ್ಕೆ ಶುರು ಮಾಡು. ಸರಿಯಾಗಿ ಊಟ ಕೊಡ್ತಿರ್ಲಿಲ್ಲ, ನೋಡ್ಕೋತಿರ್ಲಿಲ್ಲ. ಯಾಕೆಂದರೆ ಸರಿಯಾಗಿ ನೋಡ್ಕೊಂಬಿಟ್ರೆ ಚೆನ್ನಾಗಿರ್ತಾರೆ, ನಮಗೇನು ಲಾಭ? ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅಪ್ಪನ ಮನೆಯಿಂದ ಏನಾದ್ರು ದುಡ್ಡು ತರ್ತಾಳೆ ನಮ್ಮ ಮನೆಗೆ ಅಂತ ಅತ್ತೆ ಮಾವಂದು ಗಂಡಂದು ಪ್ಲ್ಯಾನ್. ಅತ್ತೆ ಮಾವ ಮೇಲ್ನೋಟಕ್ಕೆ ಮಾತಾಡ್ತಾರೆ ಚೆನ್ನಾಗೆ, ನಿಮ್ಮ ಅಪ್ಪನ ಹತ್ರಕ್ಕೆ ಹೋಗು, ಅಮ್ಮನ ಹತ್ರಕ್ಕೆ ಹೋಗು, ಮತ್ತು ನಿನ್ನ ಹೆಸರು ಏನಿದೆ, ನಿನ್ನ ಹೆಸರು ಏನು ಆಸ್ತಿ ಮಾಡಿದ್ದಾರೆ ನೋಡಿ, ನಾವು ಬಡವರು, ಏನೋ ಒಂದು ಮಾಡ್ಕೊಳ್ಳೋಣ, ನನ್ನ ಮಗನಿಗೂ ನಿನಗೂ ಒಳ್ಳೇದಾಗ್ತದೆ ಅಂತೇಳಿ ದಿನಾ ಟಾರ್ಚರ್ ಆ ಹುಡುಗಿಗೆ. ಬೇಕು ಅಂತಲೇ ಊಟ ಸರಿಯಾಗಿ ಕೊಡಲ್ಲ, ಕೆಲ್ಸಕ್ಕೆ ಕಲಿಸ್ತಾರೆ, ದುಡ್ಕೊಂಬಾ ಅಂತಾರೆ. ಅವಳು ಇಂಜಿನಿಯರ್ ಓದಿದ್ಲು, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಯಾವ ಲೆವೆಲಿಗಿದೆ ಅಂತಂದರೆ, ಅವ್ನ ಮದುವೆ ಆಗಿದ್ದ ಉದ್ದೇಶ ಸಂಕಲ್ಪ ಏನು, ಅವನ ಮನೋ ಸಂಕಲ್ಪ ಏನು ಅಂದರೆ, ಕೋಟ್ಯಾಧಿಪತಿ ಇರೋ ಹುಡುಗಿನ, ಕೋಟ್ಯಾಧೀಶ್ವರ ಮಗಳು ನಾ ಮದುವೆ ಆದರೆ ನಾನು ಕೋಟಿ ಬೆಲೆ ಬಾಳ್ತೀನಿ ಅಂತ. ಆದರೆ ಈ ತಂದೆ ತಾಯಿಗೆ ಇಷ್ಟ ಇಲ್ದೇ ಮದುವೆ ಆಗಿ ಬಂದಿರೋ ಹುಡುಗಿ ಇವಳು. ಆ ಕಡೆ ಅಪ್ಪ ಬಡತನ ಇದೆ, ಕೋಟ್ಯಾಧಿಪತಿನ ಮದುವೆ ಮಾಡಿಕೊಂಡು ಅವಳು ತಂದೆ ಮನೆಯನ್ನು ಉದ್ಧಾರ ಮಾಡ್ತಾ ಇದ್ದಾಳೆ. ಏನೇ ತಗೊಂಡ್ರು ಒಡವೆನ ನನಗೂ ಒಂದಿರಲಿ, ನನ್ನ ತಂಗಿಗೂ ಒಂದಿರಲಿ ಅಂತ ಮಾಡಿಸ್ತಿದ್ಲಂತೆ ಗಂಡನ ಹತ್ರ ಅವಳು, ಕೋಟ್ಯಾಧಿಪತಿಗೆ ಸೊಸೆ ಆಗಿರೋಳು. ಏನೇ ತಗೊಂಡು ಒಂದೆರಡು ಸೀರೆ ತಗೊಂಡು ನನಗೊಂದು ಸೀರೆ, ನನ್ನ ತಂಗಿಗೊಂದು ಸೀರೆ ಅಂತ ಹೇಳೋದು. ಗಂಡಂಗೆ ಇವಳಿಗೆ ಅಂತ ತಗೊಳ್ಳೋದು, ಆದರೆ ಅವಳು ಗಂಡ ಗೊತ್ತಿಲ್ದಂಗೆ ತಂಗಿಗೊಂದು ಸೀರೆ ಒಡವೆಗಳು ಮಾಡಿಸೋದು, ಈಗೆಲ್ಲ ಮಾಡಿಸಿ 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 ತಂಗಿನೂ ಬೆಳೆಸ್ಬಿಟ್ಲು, ಅಪ್ಪನ ಮನೆ ಉದ್ಧಾರ ಮಾಡಿಬಿಟ್ಲು ಗಂಡನ ಮನೆ ಋಣದಿಂದ. ಇಲ್ಲಿ ಹುಡುಗಿ ಮನೆ ಋಣದಿಂದ ನಾನು ಬದುಕಬೇಕು ಅಂತ ಗಂಡ ಭಾಳ ಕಾತರದಲ್ಲಿದ್ದಾನೆ. ಒಂದು ವರ್ಷ ಆದರೂ ಕೂಡ ಅಪ್ಪ ಅಮ್ಮ ಮಗಳ ಕಡೆ ಮನೆ ಬಂದಲೇ ಇಲ್ಲ. ಅವ್ರು ಹೇಳಿದ್ರು, ನನ್ನ ಮಾತು ಬೆಲೆ ಕೊಡ್ದೇನೆ ನೀನೇನಾದ್ರು ಮದುವೆ ಆದರೆ ನಾವು ನಿಮ್ಮ ಅಪ್ಪ ಅಮ್ಮ ನನಗೇನು ಒಂದು ತುಂಡು ಕಾಸು ಕೊಡಲ್ಲ, ನಾವು ಆಸ್ತಿ ಕೊಡೋದಿಲ್ಲ, ನಮ್ಮ ಪಾಲಿಗೆ ನೀನು ಸತ್ತೋದೆ, ನನ್ನ ಮಗಳೇ ಇಲ್ಲ ಅಂತ ಅನ್ಕೋತೀವಿ ಅಂಥೇಳಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಅಪ್ಪ ಅಮ್ಮನ ಗೊತ್ತಿಲ್ಲದಂಗೆ ಹೋಗಿ ಮದುವೆ ಮಾಡ್ಕೊ. ಇವನು ಯಾವ ಲೆವೆಲ್ ತೊಗೊಂಡೋಗಿದ್ದಾನಂದರೆ, ಮದುವೆ ಆದಮೇಲೆ ನಿಮ್ಮ ಅಪ್ಪ ಅಮ್ಮ ಬಂದೇ ಬರ್ತಾರೆ ಬಿಡು, ಒಂದು ಮಗು ಆದಮೇಲೆ ಅಪ್ಪ ಅಮ್ಮನ ಬಂದೇ ಬರ್ತಾರೆ ಬಿಡು ಅಂತೇಳಿ ಈ ರೀತಿ ಅವಳಿಗೆ ಮನ ಒಲಿಸಿ ಸಬ್ ರಿಜಿಸ್ಟರ್ ಆಫೀಸರ್ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಒಂದು ವರ್ಷ 2 ವರ್ಷ ಆದರೂ ಕೂಡ ತಂದೆ ತಾಯಿಗಳನ್ನ ಕೇರೆ ಮಾಡ್ತಿಲ್ಲ. ಇವನ ಆಸೆ ಏನಿತ್ತು, ಕರೋಡ್ಪತಿ ಮನೆಗೆ ಅಳಿಯ ಆದರೆ ನಾನು ಕರೋಡ್ಪತಿ ಆಗ್ತೀನಿ ಅಂತ. ಆದರೆ ಆ ಮಗುಗೂ ಇವಳಿಗೂ ಇವನೇ ದುಡ್ಡು ತಂದು ಹಾಕ್ಬೇಕು, ಕೆಲಸ ಹೋಯ್ತು, ಒಂದು ಏನೋ ಒಂದು ಎಡವಟ್ಟಾಗಿ ಮನೇಲಿ ತುಂಬ ಪ್ರಾಬ್ಲಮ್ಮು, ದುಡಿಯೋದು ನಿಂತೋಯ್ತು. ಮಗು ಆದ 3 ತಿಂಗಳಿಗೆ ಇವಳು ಮತ್ತೆ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ಲು. ಗಂಡನ್ನ ಮಗುನ ಅತ್ತೆ ಮಾವದನ್ನ ಇವಳೇ ನೋಡ್ಕೊಳ್ಳೋ ಲೆವೆಲಿಗೆ ಬಂದುಬಿಡ್ತು.
ಕೊನೆಗೆ ಗಂಡ ಯಾವ ಲೆವೆಲಿಗೆ ಇದ್ದಾನೆ ಅಂತಂದರೆ, ನನ್ನ ಕೈಲಿ ಇನ್ನೂ ಸಾಕೋಕ್ಕಾಗಲ್ಲ, ನಿನ್ನ ಮಗು ನೋಡ್ಕೊಳಕ್ಕಾಗಲ್ಲ, ನಿಮ್ಮ ಅಪ್ಪನ ಮನೆಗೆ ಹೋಗು ಅಂತಾನಂತೆ. ಇಲ್ಲ ದುಡ್ಡು ತೊಗೊಂಬ ನೋಡ್ಕೊತೀನಿ ಚೆನ್ನಾಗೆ ಅಂತಾನಂತೆ. ಇದು ಹೇಗೋ ತಂದೆ ತಾಯಿಗಳಿಗೆ ಗೊತ್ತಾಯಿತು. ತಂದೆ ತಾಯಿಗಳು ಗೊತ್ತಾದ ಮೇಲೆ ಆಮೇಲೆ ಯಾವುದೋ ಮುಖಾಂತರ ಅವಳ ಕ್ಲಾಸ್ಮೇಟ್ಸ್ ಮುಖಾಂತರ ಹುಡುಗಿರ ಬಗ್ಗೆ ವಿಚಾರಿಸಿದಾಗ, ಹುಡುಗಿಗೆ ಮದುವೆಯಾಗಿ ಮಗು ಇದೆ, ಗಂಡ ಸರಿಯಾಗಿ ನೋಡ್ಕೋತಿಲ್ಲ, ಸೊ ಹೆಂಡ್ತಿನ ಕೆಲ್ಸಕ್ಕೆ ಕಳಿಸಿ ತಾನು ಕುತ್ಕೊಂಡು ತಿಂತಾದಾನಂತೆ, ಕೆಲ್ಸಕ್ಕೆ ಹೋಗ್ದೇನೆ. ಆಗ ಹೇಗೋಗೋ ಮಾಡ್ಕೊಂಡು ಅವಳನ್ನ ಕರ್ಕೊಂಡೋಗ್ಬಿಟ್ರು ಅಪ್ಪ ಅಮ್ಮ ಬಂದು ಮಗು ಸಮೇತ. ನೀನು ಬಾ, ಬೇಕಾದ್ರೆ ನಿಂಗೆ ಇನ್ನೊಂದು ಮದುವೆ ಮಾಡ್ತೀವಿ ನಾವು, ಇನ್ನೊಂದು ಮದುವೆ ಮಾಡ್ತೀವಿ ಬಾ ನೀನು ಅಂತೇಳಿ ಮನೆಗೆ ಹೋದ್ರು. ಯಾವಾಗ ಹೆಂಡ್ತಿ ಮಗು ಒಳಗೋ ಮನೆ ಕರ್ಕೊಂಡು ಹೋಗ್ಬಿಟ್ಟು ಅಪ್ಪ ಅಮ್ಮ, ಇವ್ನಿಗೆ ಇನ್ನೂ ಲಾಸೆ. ಯಾಕೇಳಿ ಹೆಂಡ್ತಿ ದುಡಿತಿದ್ಲು, ಕುತ್ಕೊಂಡು ತಿಂತಿದ್ದ. ಈಗ ಹೆಂಡ್ತಿ ಕೋಟ್ಯಾಧಿಪತಿ ಮಗಳು, ನಂಗೆ ಒಂದು ಅಟ್ಲೀಸ್ಟ್ ಒಂದು ಕೋಟಿ ಒಂದು ಅಷ್ಟೋ ಬರುತ್ತೆ ಅಂತ, ಈಗ ಅದು ಬರಲಿಲ್ಲ, ಅದು ಬರಲಿಲ್ಲ. ಈ ರೀತಿ ಆಸೆ ಇಟ್ಕೊಂಡು ಕೆಲವರು ಮದುವೆ ಮಾಡ್ಕೋತಾ ಇದ್ದಾರೆ ಸಮಾಜದಲ್ಲಿ. ಇದು ಬಹಳ ತಪ್ಪು. ಇದು ಅಲ್ಲಿ ಹೆಂಡ್ತಿ ನನ್ನ ಜೊತೆಲೆ ಎತ್ಕೊಂಡು ನನ್ಗೆ ಗೊತ್ತಿಲ್ದಂಗೆ ಎಲ್ಲ ಥರ ಅಪ್ಪನ ಮನೆಗೆ ಸೌಕರ್ಯ ಮಾಡ್ತಿದ್ದಾಳೆ. ನನ್ನ ಮನೇಲೇ ಎತ್ಕೊಂಡು ಹೆಂಡ್ತಿ ತನ್ನ ತಂಗಿ ಮದುವೆ ಮಾಡಿಸೋದು, ತಂಗಿಗೆ ಒಳ್ಳೆ ದುಡ್ಡು ನೋಡ್ಕೋತಾ ಇದ್ದಾಳೆ, ಅಪ್ಪ ಅಮ್ಮನಿಗೆಲ್ಲ ಮಾಡಿ ದೊಡ್ಡ ದೊಡ್ಡ ಮನೆಯೆಲ್ಲ ತಕ್ಕೊಟ್ಟಿದ್ದಾಳೆ. ಇದೆಲ್ಲ ಹೆಂಗೋಯ್ತು? ಹಾಗಾದ್ರೆ ನಾವು ಯಾಕೆ ದುಡ್ದಿದ್ನೆಲ್ಲ ಇನ್ನೊಬ್ರಿಗೆ ಕೊಡಬೇಕು ಅಂಥೇಳಿ ಅವಳನ್ನ divorce ಮಾಡಿಸಿ ಕಳಿಸ್ಬಿಡ್ತಾರೆ. ನಮ್ಮಲ್ಲೇ ಎತ್ಕೊಂಡು ನನಗೆ ದ್ರೋಹ ಮಾಡ್ತಿದ್ಯಾ ನೀನು, ಹೆಂಡ್ತಿ ಅಂತ ನಿನ್ನ ಹೆಸರಿಗೆ ದುಡ್ಡಿಟ್ಟೆ, FD ಇಟ್ಟೆ, ಒಡವೆ ಮಾಡಿಸ್ದೆ, ಬೆಳ್ಳಿ ಚಿನ್ನ ಎಲ್ಲ ಕೊಟ್ಟೆ, ನೀನು ನನ್ನ ಮನೇಲೇ ಎತ್ಕೊಂಡು ನಿನ್ನ ತಂಗಿ ಮದುವೆ ಮಾಡಿಸಿ ತಂಗಿ ಮಕ್ಳಿಗೂ ಓದಿಸ್ತಿದ್ಯಲ್ಲ, ಹಾಗಾದ್ರೆ ನೀನು ನಮ್ಮ ಸೊಸೆ ನಮ್ಮ ಮನೆಗೆ ಬಂದು ಏನು ಲಾಭ? ನೀನು ನಮ್ಮನೆ ಅಭಿವೃದ್ಧಿ ಮಾಡ್ತಿಲ್ಲ, ನೀನು ನಮ್ಮನೆ ತೊಗೊಂಡು ನೀನು ನಿಮ್ಮ ಮನೆ ನಿನ್ನ ತವ್ರ ಮನೆ ಅಭಿವೃದ್ಧಿ ಮಾಡ್ಕೋತಾ ಇದೀಯಾ. ನೀನು ಹೇಗೆ ನಂಬೋದು? ನಾಳೆ ನಾಳೆ ನನಗೆ ಊಟದಲ್ಲಿ ವಿಷ ಹಾಕಿ ಸಾಯಿಸ್ಬಿಟ್ಟು ನೀನು ನನ್ನ ಮನೆ ಆಸ್ತಿನೇ ಲೂಟಿ ಮಾಡ್ಬೋದು. ನಮ್ಮ ಅಪ್ಪ ಅಮ್ಮನಿಗೆ ಊಟದಲ್ಲಿ ವಿಷ ಹಾಕಿ ಸಾಯಿಸ್ಬಿಟ್ಟು ನೀನು ಇಡೀ ಆಸ್ತಿನೇ ನಿಮ್ಮ ಅಪ್ಪನ ತೊಗೊಂಡು ಕೊಡ್ಬೋದು. ನೀನು ಆಸ್ತಿ ನೋಡ್ಕೊಂಡು ಮದುವೆ ಆಗಿದ್ದೀವಿ ವಿನಃ ಪ್ರೀತಿ ಬಾಂಧವ್ಯಕ್ಕೋಸ್ಕರ ನೀನು ಮದುವೆ ಆಗಿಲ್ಲ. ಈ ರೀತಿ ಸಂಕಲ್ಪ ಮಾಡ್ಕೊಂಡು ಮದುವೆ ಆಗಿದ್ಯಾ, ಆದ್ದರಿಂದ ನೀನು ನನ್ನ ಹೆಂಡತಿ ಆಗೋಕ್ಕೆ ಅನಾಲಾಯಕ ಅಂತ ಹೇಳಿ ದುಡ್ಡಿತ್ತು ಆಸ್ತಿ ಇತ್ತು ಅವಳನ್ನ ಹಾಗೆ ಕಳಿಸ್ಬಿಟ್ಟ ಭಾಳ ಆಗಿ. ಇವತ್ತು ಅವಳು ಅಪ್ಪನ ಮನೆಗೆ ಬಂದು ಗಂಡನ ಬಿಟ್ಟು, ಕೋಟ್ಯಾಧಿಪತಿ ಗಂಡ ಅವನಿಗೆ ಹೆಂಡ್ತಿನ ಮನೆ ಕಳಿಸ್ದ. ಇಲ್ಲಿ ಕೋಟ್ಯಾಧಿಪತಿ ಮಗಳು ಅವನಿಗ ಅವ್ರ ಅಪ್ಪ ಅಮ್ಮ ಬಂದು ಅವಳನ್ನ ಅವಳು ಕೊಡೋ ಹಿಂಸೆ ನೋಡಿ ಕರ್ಕೊಂಡೋಗ್ಬಿಟ್ರು. ಇನ್ನೊಂದು ಮದುವೆ ಮಾಡೋಣ ಬಾ, ಇಲ್ಲದೆ ನೀನು ಮದುವೆ ಆದ ಪಲ ಮಗು ನೋಡ್ಕೊಂಡು ನಮ್ಮ ಜೊತೆನೇ ಇದ್ಬಿಡು ಅಂಥೇಳಿ ಇವತ್ತು ಗಂಡನ್ನ ಹತ್ರಕ್ಕೂ ಸೇರಿಸ್ತಿಲ್ಲ ಹುಡುಗಿ, ಒಂದು ಮಗು ಇದ್ರು ಕೂಡ. ಈ ಥರ ಇದು ಹಣದ ಆಸೆಗೋಸ್ಕರ ಮದುವೆ ಆಗಿರೋದು ಅಂತ ಇದು ಎಲ್ರಿಗೂ ಅರ್ಥ ಆಗ್ತಿದೆ ಅಂತ ನಾನು ಅನ್ಕೋತೀನಿ.
ನಮಗೆ ಈ ಜನ್ಮದಲ್ಲಿ ಹಣ ಇದೆಯೋ, ಶ್ರೀಮಂತನೋ ಶ್ರೀಮಂತನ ಅಲ್ವೋ, ಅವ್ರ ಕರೋಡ್ಪತಿ ಮಗಳೋ ಅಥವಾ ಕರೋಡ್ಪತಿ ಮಗಳಲ್ವೋ, ನಮ್ಮ ಬದುಕಿಗೆ ಜೊತೆಯಾಗಿ ಬರುವಂಥ ಪಾರ್ಟ್ನರು ನಮ್ಮ ಈ ಜನ್ಮದ ಕರ್ಮಗಳನ್ನು ಕಳೆದು ಹೋದ ಜನ್ಮದಲ್ಲಿ ಮದುವೆ ಮಾಡ್ಕೊಂಡಿದ್ದಾಗ ಏನೇನಿತ್ತೋ ದೋಷಗಳು ಅದೆಲ್ಲ ಕಳ್ಕೊಂಡು ಸಾಯಬೇಕು ಅನ್ನೋ ಅರಿವು ಇದ್ದರೆ ಮಾತ್ರ ಅದು ಗ್ಯಾರಂಟಿ ವಿವಾಹ, ಪಕ್ಕಾ ವಿವಾಹ. ಹಣದ ಆಸೆಗೋಸ್ಕರ ನಾವು ಇವತ್ತು ಮದುವೆ ಆಗಬಾರ್ದು ಅನ್ನೋದನ್ನು ಹೇಳುತ್ತೆ. ಹಾಗಾದರೆ ಈ ಕಡೆ ಹುಡುಗಿ ಹೆಂಡ್ತಿನ ತವ್ರ ಮನೆ ಕಳಿಸ್ಬಿಟ್ಟ, ಈ ಕಡೆ ಹೆಂಡ್ತಿನ ಅಪ್ಪ ಅಮ್ಮನೇ ಬಂದು ಕರ್ಕೊಂಡು ಹೋಗ್ಬಿಟ್ರು. ಹಾಗಾದರೆ ಇವ್ರ ಕತೆ ಏನು? ಹಣದ ಆಸೆಗೋಸ್ಕರ ಮದುವೆ ಆಗಿರೋದು ಇದು ವಿವಾಹ ಅಲ್ಲ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ವಿವಾಹ ಸಂಹಿತೆಯಲ್ಲಿ ಹಣಕ್ಕೋಸ್ಕರ, ಆಸ್ತಿಗೋಸ್ಕರ ಮದುವೆ ಆಗಬಾರ್ದು, ಪೂರ್ವ ಜನ್ಮದ ಕರ್ಮ ಕಳ್ಕೊಳ್ಳೋಕ್ಕೆ ಮದುವೆ ಆಗಿ ಬಾಳಿ ಬದುಕಿ ಸಾಯಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಕರ್ಮ ಸವಿಯಕ್ಕೆ, ಕರ್ಮ ಕಳ್ಕೊಳ್ಳೋಕ್ಕೆ ಮದುವೆ ಆಗಬೇಕೆ ವಿನಃ ಆಸೆ ಆಕಾಂಕ್ಷೆಗಳಿಗೆ, ದುಡ್ಡಿನ ಆಸ್ತಿ ಆಸೆಗೋಸ್ಕರ ಮದುವೆ ಆಗಬಾರ್ದು. ಯಾವ ಹುಡುಗ ಹಣದ ಆಸೆಗೋಸ್ಕರ ಹೆಣ್ಮಗಳನ್ನ ಮದುವೆ ಮಾಡ್ಕೊಳ್ತಾನೋ ಅದು ಮಹಾಪಾಪಕ್ಕೆ ಗುರಿಯಾಗತ್ತೆ ಅಂತ ವಿವಾಹ ಸಂಹಿತೆಯಲ್ಲಿ ಕರ್ಮ ಸಿದ್ಧಾಂತ ಹೇಳ್ತಾರೆ. ಹಾಗೆ ಯಾವ ಹುಡುಗಿ ಹಣದ ಆಸೆಗೋಸ್ಕರ ಮದುವೆ ಆಗ್ತಾಳೋ ಅವನನ್ನು ಮದುವೆ ಮಾಡಿಕೊಂಡ್ರೆ ಭೋಗಗಳು ಜಾಸ್ತಿ ಸಿಗುತ್ತೆ, ಕಾರು, ಸೈಟು, ಮನೆ, ಬಂಗ್ಲೆ ಎಲ್ಲ ಸಿಗುತ್ತೆ ಅನ್ನೋ ಆಸೆಗೋಸ್ಕರ ಮದುವೆ ಮಾಡ್ಕೊಳ್ತಾಳೋ ಅವಳಿಗೆ ನೆಕ್ಸ್ಟ್ ಬರ್ತಲ್ಲಿ ಮದುವೆ ಆಗೋದಿಲ್ಲ. ಯಾವ ಹುಡುಗ ಹಣದ ಆಸೆಗೋಸ್ಕರ ಮದುವೆ ಆಗ್ತಾನೋ ಅವನು ನೆಕ್ಸ್ಟ್ ಬರ್ತಲ್ಲಿ ಮದುವೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ, 100 ಜನ ಹುಟ್ಟಿದ್ರೆ ಅದರಲ್ಲಿ 50 ಜನಕ್ಕೆ ಮಾತ್ರ ಮದುವೆ ಆಗೋದು, ಇನ್ನು 50 ಜನದಲ್ಲಿ ಮದುವೆ ಆಗಲ್ಲ. 50 ಜನ ಮದುವೆ ಆದರೆ ಇನ್ನು 50 ಜನದಲ್ಲಿ ಮದುವೆ ಆಗೋದಿಲ್ಲ ಅಂದರೆ ಈ ಥರ ದೋಷದಲ್ಲಿ ಇರುತ್ತೆ. ಅದಕ್ಕೆ 35, 36 ವರ್ಷ ಆದರೂ ಎಷ್ಟೋ ಜನಕ್ಕೆ ಮದುವೆ ಆಗ್ತಿಲ್ಲ, ಎಷ್ಟೋ ಹೆಣ್ಮಕ್ಳಿಗೆ 32 ಆದರೂ ಮದುವೆ ಆಗ್ತಿಲ್ಲ ಪೂರ್ವ ಜನ್ಮದ ಈ ದೋಷಕ್ಕೋಸ್ಕರ. ಹಣದೋಷ ನಾವು ಯಾಕೆ ಮದುವೆ ಅನ್ನೋದು ಯಾಕೆ ಆಗ್ತದೆ ಅಂದರೆ ಪೂರ್ವ ಜನ್ಮದ ಕರ್ಮ ಕಳ್ಕೊಳ್ಳಿಕ್ಕೆ ನಾವು ಮದುವೆ ಆಗಬೇಕು ಅಂತ ಹೇಳುತ್ತೆ. ಅದು ಬಿಟ್ಬಿಟ್ಟು ಇರೋ ಬರೋ ಕರ್ಮನೆಲ್ಲ ಈ ಜನ್ಮಕ್ಕೆ ತೊಗೊಂಡೋಗ್ತೀನಿ ಅಂದರೆ ಮದುವೆ ಆಗಕ್ಕೆ ಬಿಡೋದಿಲ್ಲ, ಆದರೂ ಸುಖ ಸಿಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು? ಮದುವೆ ಆಗಿ ಹಣದ ಆಸೆಗೋಸ್ಕರ ಮದುವೆ ಆಗಿ ದಾಂಪತ್ಯ ಜೀವನ ಬ್ರೇಕ್ ಆಗಿತ್ತು ಅಂತಂದರೆ, ದಾಂಪತ್ಯ ಜೀವನದಲ್ಲಿ ಅವ್ರಿಗೆ ಸುಖ ಸಿಗ್ತಿಲ್ಲ ಅಂತಂದರೆ ಅವ್ರೇನು ಮಾಡಬೇಕು? ಒಂದು ವಿಶೇಷವಾದಂಥ mantra ಇದೆ. ಅದು ಏನಪ್ಪ ಅಂತಂದರೆ ಈ ಶ್ರೀವಿದ್ಯೆ ತಂತ್ರಸಾರ ಅಂತ ಒಂದಿದೆ. ಆ ಶ್ರೀವಿದ್ಯೆ ತಂತ್ರಸಾರದಲ್ಲಿ ಸೌಭಾಗ್ಯವನ್ನು ಕಳ್ಕೊಂಡ್ಬಿಟ್ಟಿರ್ತಾಳೆ ನೋಡಿ. ಇವಳು ಹಣದ ಆಸೆಗೋಸ್ಕರ ಗಂಡನ ಮದುವೆ ಮಾಡಿಕೊಂಡ್ಲು ಕರೋಡ್ಪತಿನ, ಅವಳು ಸೌಭಾಗ್ಯ ಹೋಯಿತು. ಇಲ್ಲಿ ಒಂದು ಪ್ರೀತಿ ಇದೆ ಏನೋ ಅಂದ್ಬಿಟ್ಟು ಹೇಳಿ ಮದುವೆ ಮಾಡಿಕೊಂಡು ತನ್ನ ಕುಟುಂಬ ಬಿಟ್ಟು ಈ ಹುಡುಗನ ಜೊತೆ ಒಂದು ಮದುವೆ ಮಾಡಿಕೊಂಡು ಗಂಡನ ಮನೆ ಸುಖ ಸಿಕ್ಕಿಲ್ಲ ಅವಳಿಗೆ, ಆ ಪತಿ ಸೌಭಾಗ್ಯ ಸಿಕ್ಕಿಲ್ಲ, ಅಲ್ಲಿ ಪತ್ನಿ ಸೌಭಾಗ್ಯ ಸಿಕ್ಕಿಲ್ಲ.
ಹೀಗಾಗಿ ಪತಿ ಪತ್ನಿ ಸೌಭಾಗ್ಯ ಕಳ್ಕೊಂಡ್ರೆ ಅದು ವಿವಾಹ ಅಲ್ಲ. ಅದಕ್ಕೆ ಸಪ್ತಪದಿಗಳನ್ನು ಮದುವೆ ಆದಾಗ ತುಳಿಸ್ತಾರೆ ಕಾಲಲ್ಲಿ 7 ಹೆಜ್ಜೆಗಳನ್ನು. ಅದಕ್ಕೆ ಈಕ್ವಲೆಂಟ್ ಒಂದು mantra ಇದೆ ಶ್ರೀವಿದ್ಯಾ ತಂತ್ರಸಾರದಲ್ಲಿ, ಭಾಳ ವಿಶೇಷವಾದಂಥ mantra. ಯಾರು ಈ ರೀತಿ ಸಫರ್ ಪಟ್ಟಿದ್ದಾರೋ ವಿವಾಹ ಆದಮೇಲೆ ಅಂಥವರು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಕಮಲ ಪುಷ್ಪ, ಒಂದು ತಾವರೆ ಹೂವು ಅಂತಾರೆ, ತಾವರೆ ಹೂವು, ಅರ್ಶಿಣದ ಕೊಂಬು, ಮತ್ತು ಕುಂಕುಮ, ಇದ್ರ ಜೊತೆಗೆ ಒಂದಷ್ಟು ಬಳೆ, ಗಾಜಿನ ಬಳೆ, ಎಷ್ಟಾದ್ರು ನಿಮಗೆ ಯಥಾಶಕ್ತಿ ತಗೊಳ್ಳಿ. ತಾವರೆ ಹೂವು, ಕುಂಕುಮ, ಅರ್ಶಿಣದ ಕೊಂಬು, ಬಳೆ, ಇದ್ರ ಜೊತೆಗೆ ಯಾವ್ದಾದ್ರು ಒಂದು ಸಣ್ಣದು ಮೂರ್ತಿ ವಿಗ್ರಹನ, ಚಿಕ್ಕದೊಂದು ವಿಗ್ರಹ, ಯಾವ್ದಾದ್ರು ಒಂದು ಗಂಡದೋ ಹೆಂಡತಿಯವ್ರದೋ ವಿಗ್ರಹ, ಇದಿಷ್ಟು ಕೈಲಿ ಇಟ್ಕೊಂಡು ನಾನು ಹೇಳೋ mantra ಹೇಳ್ಬೇಕು. ಕಣ್ಣು ಮುಚ್ಕೊಂಡು ಪೂರ್ವಾಲ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಶ್ರೀ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾಮಾತ್ ತಂಗಿ ಸ್ವಾಹ ಅಂತೇಳಿ ಮಾತಂಗಿ ತಂತ್ರ ಇದೇ mantra ಬರುತ್ತೆ. ಆದರೆ ಇಲ್ಲಿ ಮದುವೆ ಆಗೋಗಿ ಸಫರ್ ಪಡ್ತಿದ್ದಾರಲ್ಲ, ಅದಕ್ಕೆ ಮಹಾವಿಭೂತಯೇ ಸ್ವಾಹ ಅಂತ ಹೇಳಬೇಕು ಅಂತ ಹೇಳುತ್ತೆ. ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲ ದ್ರವ್ಯಗಳನ್ನು ಕೈಲಿಟ್ಕೊಳ್ಳಿ. ಓಂ ಶ್ರೀ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ. ಓಂ ಶ್ರೀ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ. ಓಂ ಶ್ರೀ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ. ಓಂ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ. ಓಂ ಶ್ರೀ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ. ಓಂ ನಮೋ ಭಗವತಿ ಸರ್ವ ಸೌಭಾಗ್ಯದಾಯಿನಿ ಶ್ರೀ ವಿದ್ಯೆ ಮಹಾವಿಭೂತಯೇ ಸ್ವಾಹ ಅನ್ನೋ mantra ನ 21 ದಿವಸ ಹೆಣ್ಮಕ್ಳು ಹೇಳ್ಬೇಕು. ಮುಟ್ಟಾದರೆ 6 ದಿನ ಬಿಟ್ಟು ಮತ್ತೆ ಶುರು ಮಾಡ್ಬೇಕು. ಹೀಗೆ 108 ದಿವಸ ಈ mantra ಹೆಣ್ಣಾಗಲಿ ಗಂಡಾಗಲಿ ಮಾಡಿದ್ರೆ ಅವ್ರ ಪೂರ್ವ ಜನ್ಮದ ಕರ್ಮದಿಂದ ಈ ರೀತಿ ಬ್ರೇಕ್ ಆಗ್ತಿದೆ, ಅದನ್ನು ಕನೆಕ್ಟ್ ಮಾಡಿ ಆ ದೋಷ ನಿವಾರಣೆಯಾಗಿ ನಿಮಗೆ ಮತಿ ಜ್ಞಾನ ಕೊಟ್ಟು ನಿಮ್ಮ ನಿಮ್ಮ ಜೀವನದಲ್ಲಿ ಹಣನೂ ಬೇಡ, ಯಾವುದು ಬೇಡ, ನನಗೆ ಒಳ್ಳೆ ಗಂಡ ಬೇಕು, ಒಳ್ಳೆ ಹೆಂಡತಿ ಬೇಕು ಅನ್ನೋ ಒಂದು ಲೆವೆಲ್ಗೆ ಆ ಕರ್ಮ ತಂದಿರುತ್ತದಂತೆ. ಅದರಿಂದ ಒಳ್ಳೆ ಕರೋಡಪತಿ ಆಗಬಾರ್ದು, ಒಳ್ಳೆ ದಾಂಪತ್ಯ ಜೀವನದಲ್ಲಿ ಒಳ್ಳೆ ದಂಪತಿಗಳಾಗಬೇಕಂತೆ. ಯಾವಾಗ ಗಂಡ ಹೆಂಡತಿ ದಾಂಪತ್ಯ ಅಂದರೆ ದಂಪತಿಗಳಾಗಿ ಕರ್ಮ ಜೀವಿಸ್ತಾರೋ, ಹೆಂಡತಿ ತನ್ನ ಕರ್ಮ ಕಳ್ಕೊಂಡು ಸತ್ತೋಗ್ತಾಳೆ, ಗಂಡ ತನ್ನ ಕರ್ಮ ಕಳ್ಕೊಂಡು ಸತ್ತೋಗ್ಬಿಡ್ತಾನೆ.
ಕರ್ಮ ಕಳ್ಕೊಳ್ಳದೆ ಈ ರೀತಿ ಆದಾಗ ಅದ್ರ ಗ್ಯಾಪನ್ನು ಈ mantra ಫಿಲ್ ಮಾಡುತ್ತೆ. ಇಷ್ಟೆಲ್ಲ ತಾವರೆ ಹೂವು, ಬಳೆಗಳು, ಅಷ್ಟದ ಕೊಂಬು, ಕುಂಕುಮ ನಾನು ಏನು ಹೇಳಿದ್ನೋ ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು lakshmi ದೇವಸ್ಥಾನಕ್ಕೆ, lakshmi ಸೌಮ್ಯ ಸ್ವರೂಪಿಣಿಯಾದಂಥ lakshmi, ಹಣದ ಆಸೆಗೋಸ್ಕರ ಮದುವೆ ಆಗಿರೋದು ಇದು, ಆ lakshmi ದೇವಸ್ಥಾನಕ್ಕೆ ತೊಗೊಂಡು ಕೊಡಬೇಕು. ನಿಮ್ಮ lakshmi ದೇವಸ್ಥಾನ ಅಂದರೆ lakshmi ಜೊತೆ ಇರುವ ನರಸಿಂಹರಿಗೆ ಕೊಡಬೇಕು ಇದನ್ನು. lakshmi ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಪುರೋಹಿತರು ಕೊಟ್ಟು ಅದನ್ನು lakshmi ಪಾದಕ್ಕೆ ಅರ್ಪಣೆ ಮಾಡಿ ಅಂತ ಹೇಳಿದಾಗ ಆಗ ಇದರ ನಿಜಾಂಶ ಹೊರಗೆ ಬಂದು ಸುಖ ಸೌಭಾಗ್ಯದಾಯಿನಿ. ಆಗ ಗಂಡನಿಗೆ ಒಳ್ಳೆ ಮತಿ ಕೊಟ್ಟು, ಹಣ ಬೇಡ ನಂಗೆ ನೀನು ಬೇಕು, ಅವನಿಗೂ ಮತಿ ಕೊಟ್ಟು ನನಗೆ ಹಣದ ಆಸೆ ಬೇಡ, ನಂಗೆ ಒಳ್ಳೆ ಗಂಡ ಬೇಕು ಅಂಥೇಳಿ ಕರ್ಮ ಕಳಿಯೋರ್ಗೂ ಜೊತೆಲಿದ್ದು, ಕರ್ಮ ಕಳೆದ ತಕ್ಷಣ ಇಲ್ಲ ಇವಳು ವಿಧವೆ ಆಗ್ತಾಳೆ, ಅವನು ವಿಧವೆ ಆಗ್ತಾನೆ. ಕರ್ಮ ಕಳಿಯೋರ್ಗೂ ಗಂಡ ಹೆಂಡತಿ ಜೊತೆಲಿರ್ತಾರೆ. ಕರ್ಮ ಮುಗೀತು ಅಂದ ತಕ್ಷಣ ಸಾವು ಬರುತ್ತೆ, ಸತ್ತೋಗ್ತಾರೆ. ಹಾಗೆ ಇದು ಇರೋದು. ಇದು ವಿವಾಹ ಸಮಿತಿಯಲ್ಲಿ ಬರುವಂಥ ವಿಶೇಷ ಮಂತ್ರಗಳು. ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra ಮತ್ತು health ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSVK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಒಂದು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಫೋನ್ ಕಾಲ್ನ ರಿಸೀವ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳಿಸುವಂಥ ಕಾರ್ಯಕ್ರಮ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.